ಸ್ನೇಹಿತರೆ, ಅಜಾತ್ ಶತ್ರು ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಹೀಗೆ ಸಪೋರ್ಟ್ ಮಾಡಿ. ಗಂಡನ ಮನೆಯಿಂದ ಹೇಳದೆ ಕೇಳದೆ ತವರು ಮನೆಗೆ ಬಂದ ಮಗಳಿಗೆ ತಾಯಿ ಆದವಳು ತಿಳುವಳಿಕೆ ಹೇಳುವ ಒಂದು ಸಣ್ಣ ಭಾವನಾತ್ಮಕ ಕತೆ. ಬೆಳಗಿನ ಸುಪ್ರಭಾತದ ಸಮಯದಲ್ಲಿ ಕಾಲಿಂಗ್ ಬೆಲ್ ಸದ್ದಾದಾಗ ಎಚ್ಚರಗೊಂಡ ನಾನು ಕಣ್ಣುಜ್ಜುತ್ತಲೇ ಬಾಗಿಲನ್ನು ತೆಗೆದು ನೋಡಿದಾಗ ಎದುರಿಗೆ ನನ್ನ ಮಗಳು ನಿಂತಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಒಂದೇ ಊರಿನಲ್ಲಿರುವ ಮಗಳು ನಮ್ಮ ಮನೆಗೆ ಆಗಾಗ್ಗೆ ಬರುವುದು ಆಶ್ಚರ್ಯವಲ್ಲದಿದ್ದರೂ ಈ ನಸುಕಿನಲ್ಲೇ ಬಂದಿರುವುದನ್ನು ಕಂಡು ಆಶ್ಚರ್ಯವಾಯಿತು. ಹಾಯ್ ಐಶು, ಗುಡ್ ಮಾರ್ನಿಂಗ್. ಮಗಳನ್ನು ಒಳಗೆ ಕರೆದು ಬಾಗಿಲನ್ನು ಭದ್ರಪಡಿಸಿ ಅಡುಗೆ ಮನೆಯತ್ತ ಹೊರಟಾಗ ಐಶುನು ನನ್ನ ಹಿಂದೆಯೇ ಬಂದಳು. ಏನ ಸಮಾಚಾರ, ಇಷ್ಟು ಬೆಳಗ್ಗೆಯೇ ಬಂದಿದ್ದೀಯಾ? ಪಿಂಕಿಯಲ್ಲಿ ನನ್ನ ಮೊಮ್ಮಗಳು ಎನಿ ಪ್ರಾಬ್ಲಮ್? ಸಹಜವಾದ ಕುತೂಹಲದಿಂದ ಕೇಳಿದಾಗ, ಏನೂ ಪ್ರಾಬ್ಲಮ್ ಇಲ್ಲ, ಇಂದು ನಾನು ಒಂದು ದಿನ ಆಫೀಸಿಗೆ ರಜೆ ಹಾಕಿದ್ದೇನೆ. ಆದರೆ ನಮ್ಮ ಮನೆಯಲ್ಲಿ ಈ ವಿಷಯ ಹೇಳದೆ ವೈಟ್ಫೀಲ್ಡ್ಗೆ ಹೋಗಬೇಕು ಅಂತ ಹೇಳಿ ಬೇಗ ಮನೆ ಬಿಟ್ಟೆ. ಅವರೇನಾದರೂ ನಿನಗೆ ಫೋನ್ ಮಾಡಿ ಕೇಳಿದರೆ ನೀನು ಸಹ ಇದನ್ನೇ ಹೇಳು. ಅವಳ ಉತ್ತರವನ್ನು ಕೇಳಿ ನನ್ನ ಹುಬ್ಬು ಮೇಲೇರಿತು. ಐಶು, ನೀನು ಈಗೇಕೆ ಮಾಡ್ತೀಯಾ ಅಂತ ನನಗೆ ಗೊತ್ತಾಗಲ್ಲ. ಒಂದು ದಿನ ರಜೆ ಹಾಕಿರುವುದನ್ನು ಮನೆಯವರಿಗೆ ತಿಳಿಸಿದರೆ ಏನಾಗುತ್ತೆ? ಏನಾದರೊಂದು ಸುಳ್ಳು ಹೇಳಿ ಅದನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಸರ್ಕಸ್ ಮಾಡುತ್ತಾ ನನ್ನನ್ನು ಸಂದಿಗ್ಧಕ್ಕೆ ಸಿಕ್ಕಿ ಹಾಕಿಸ್ತೀಯಲ್ಲ. ಮೊದಲೇ ನಿಮ್ಮ ಮನೆಯವರದು ಅನುಮಾನ ಸ್ವಭಾವ, ಈಗಾಗಲೇ ಬೇಕಾದಷ್ಟು ಸಲ ಇದೇ ರೀತಿ ಸಿಕ್ಕಿ ಹಾಕಿಕೊಂಡಿದ್ದೀಯಾ. ರಜೆ ಹಾಕಿದ ದಿನ ಆ ಮನೆಯಲ್ಲಿ ಇರುವುದು ಕಷ್ಟನಾ? ಇರುವ ವಿಷಯವನ್ನು ನೇರವಾಗಿ ತಿಳಿಸಿದರೆ ಯಾವ ಸಮಸ್ಯೆಯೂ ಬರುವುದಿಲ್ಲ. ಬೇಸರದಿಂದಲೇ ಅಲವತ್ತುಕೊಂಡಾಗ ನನ್ನ ಅಸಮಾಧಾನವನ್ನು ಗುರುತಿಸಿದ ಐಶು ತನ್ನದೇ ಸಮಕಾಯಿಷಿ ನೀಡಿದಳು. ಮಮ್ಮಿ, ನೀನೇನೋ ಎಲ್ಲವನ್ನೂ ನೇರವಾಗಿ ತಿಳಿಸಿಬಿಡುಂತ ಸುಲಭವಾಗಿ ಹೇಳಿಬಿಡ್ತೀಯ. ಆದರೆ ಈ ಹಿಂದೆ ನಾನು ಇದೇ ಕೆಲಸ ಮಾಡಿ ನಮ್ಮ ಮನೆಯವರ ಅಸಮಾಧಾನಕ್ಕೆ ಗುರಿಯಾಗಿರುವುದು ನಿನಗೆ ಗೊತ್ತಿಲ್ಲವಾ? ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕಮ್ಮ. ನನಗೆ ಮದುವೆಯಾದ ಹೊಸತರಲ್ಲಿ ಇದ್ದುದನ್ನು ಇದ್ದ ಹಾಗೆ ಹೇಳಿ ಎಲ್ಲರ ಆಗ್ರಹಕ್ಕೂ ಗುರಿಯಾಗುತ್ತಿದ್ದೆ. ಆದರೆ ಈಗ ನನಗೆ ಅವರನ್ನು ಹೇಗೆ ಸಂಭಾಳಿಸಬೇಕೆಂದು ಗೊತ್ತಾಗಿದೆ. ಅದಕ್ಕೆ ಈಗ ಈ ದಾರಿ ಹಿಡಿದಿದ್ದೇನೆ. Don't worry mom, I will manage. ತನ್ನದೇ ಧೋರಣೆಯಲ್ಲಿ ಹೇಳಿ ಅಡುಗೆಮನೆಯಿಂದ ಹೊರಗೆ ನಡೆದ ಮಗಳನ್ನು ನೋಡುತ್ತಾ ನಿಟ್ಟುಸಿರು ಬಿಟ್ಟೆ. ಐಶು ಏನೋ ನೇರ ಮಾತಿನವಳು, ಆದರೆ ಅದರಿಂದ ಅವಳು ತುಂಬಾ ಅನುಭವಿಸಿಬಿಟ್ಟಿದ್ದಾಳೆ. ಹಾಗಂತ ಈ ರೀತಿ ಸುಳ್ಳು ಹೇಳಿದರೂ ಅವಳು ಸಿಕ್ಕಿಹಾಕಿಕೊಳ್ಳಬಹುದು. ಈ ಹಿಂದೆ ಇವಳ ನೇರ ಮಾತುಗಳಿಂದ ಮಗಳು ಅಳಿಯನ ನಡುವೆ ಸಂಬಂಧಗಳ ಕೊಂಡಿ ಸಡಿಲವಾಗಿತ್ತು. ಅವರ ಮನೆಯಲ್ಲಿ ಯಾರೂ ಸೀದಾ ಸಾದಾ ಅಲ್ಲ. ಹೊರಗೆ ಸೋಗಿನ ಮಾತು, ಒಳಗೆ ಬೆಂಕಿ. ಈಗ ಇವರ ನಡುವೆ ಪಿಂಕಿ, ನನ್ನ ಮೊಮ್ಮಗಳು ಬೇರೆ ಇದ್ದಾಳೆ. ಒಬ್ಬರಿಗೊಬ್ಬರು ಕಣ್ಣಮುಚ್ಚಾಲೆ ಹಾಡುತ್ತಾರೆ. ಪರಸ್ಪರ ನೇರ ಮಾತುಗಳಿಂದ ತಮ್ಮ ನಡುವಿನ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವುದೇ ಇಲ್ಲ. ಇವರಿಬ್ಬರ ನಡುವೆ ನನ್ನನ್ನು ಸಂದಿಗ್ಧದಲ್ಲಿ ಸಿಲುಕಿಸುತ್ತಾರೆ. ಯೋಚನೆಯ ಸುಳಿಯಲ್ಲಿದ್ದ ನನಗೆ ಹಾಲು ಉಕ್ಕಿ ಒಲೆಯ ಮೇಲೆ ಹರಿದಿದ್ದೇ ತಿಳಿಯಲಿಲ್ಲ.
ಮೂಗಿಗೆ ವಾಸನೆ ಬಂದಾಗ ತಕ್ಷಣ ಒಲೆಯನ್ನು ಆರಿಸಿದೆ. 2 ಕಪ್ಗಳಲ್ಲಿ ಕಾಫಿ ಹಿಡಿದು ಮಗಳ ಬಳಿಗೆ ಬಂದು ಅವಳಿಗೊಂದು ಕಪ್ ನೀಡಿ ನಾನು ಅಲ್ಲೇ ಕುಳಿತೆ. ಕಾಫಿಯ ಸಿಪ್ನೊಂದಿಗೆ ಮಗಳೊಂದಿಗೆ ಮಾತಿಗಿಳಿದೆ. ಐಶು, ಪಾಪುನ ಬಿಟ್ಟು ಬೆಳಗ್ಗೆ ಬೆಳಗ್ಗೆನೇ ಬಂದಿದ್ದೆಲ್ಲ, ಪಾಪು ಅಳುವುದಿಲ್ಲವೇನೆ? ನನಗೆ ನೀನು ಹೀಗೆ ಮಾಡುತ್ತಿರುವುದು ಸರಿ ಕಾಣ್ತಿಲ್ಲ. ಪೇಪರ್ ಸಂದಿಯಿಂದ ಅವಳನ್ನೇ ಗಮನಿಸಿದೆ. ಮಾಮ್, ನೀನು ಅನಗತ್ಯವಾಗಿ ಯೋಚನೆ ಮಾಡ್ತಿದ್ದೀಯಾ? ಇದೊಂದು ಸಣ್ಣ ವಿಷಯ. ನಾನೇನಾದರೂ ನಿಜ ಹೇಳಿದರೆ ನನಗೆ ಕಷ್ಟ. ನಾನು ಮನೆಯಲ್ಲಿದ್ದರೆ ಎಲ್ಲಾ ಕೆಲಸವನ್ನು ನನಗೆ ವಹಿಸುತ್ತಾರೆ. ಅದಕ್ಕೆ ಅವರ ಕಣ್ಣಿಗೆ ಮಣ್ಣೆರಚುವುದು. ಇನ್ನು ಪಿಂಕಿಯನ್ನು ನೋಡಿಕೊಳ್ಳಕ್ಕೆ ಅವರ ಅಜ್ಜಿ ತಾತ ಇದ್ದಾರಲ್ಲ, ಬಿಡು, ನನಗೂ ರೆಸ್ಟ್ ಬೇಡವಾ ಹೇಳು. ನೀನು ಸುಮ್ಮನಿರು ಮಾಮ್ ಮಾಮೂಲಾಗಿ ಅವಳ ಧೋರಣೆಯಲ್ಲೇ ಹೇಳಿ ಮತ್ತೆ ಪೇಪರ್ನಲ್ಲಿ ಕಣ್ಣಾಡಿಸುತ್ತಾ ಕುಳಿತಳು. ಐಶುನ ನೋಡಿ ನನಗೆ ಒಂದು ಕಡೆ ಬೇಸರವೆನಿಸಿದರೂ ಮತ್ತೊಂದು ಕಡೆ ಅನುಕಂಪವೂ ಮೂಡಿತು. ಆದರೂ ಅವಳ ತಾಯಿಯಾಗಿ ಅವಳಿಗೆ ಎರಡು ವಿವೇಕದ ಮಾತುಗಳನ್ನು ಹೇಳದಿದ್ದರೆ ತಪ್ಪಾಗುತ್ತದೆ ಎನಿಸಿತು. ಮತ್ತೆ ಮಾತಿಗಿಳಿದೆ. ನೋಡು ಐಶು, ನಿನಗೇನೋ ನೀನು ಮಾಡುತ್ತಿರುವುದು ಸರಿ ಎನಿಸಿರಬಹುದು. ನಿನ್ನ ಮನೆಯ ವಾತಾವರಣ ನನಗೂ ಗೊತ್ತು. ಹಾಗಂತ ನಿನ್ನ ತಾಯಿಯಾಗಿ ನಿನಗೆ ನಾನು ತಿಳುವಳಿಕೆಗಳನ್ನು ಹೇಳದಿದ್ದರೆ ತಪ್ಪಾಗುತ್ತದೆ. ನೋಡು ಮಗಳೇ, ಈ ಮಾನವ ಸಂಬಂಧಗಳಲ್ಲಿ ಒಂದು ರೀತಿಯ ಸಂಕೀರ್ಣತೆ ಇದೆ. ಸಂಬಂಧಗಳ ಪಾರದರ್ಶಕತೆಗೆ ನೇರ ನಡೆನುಡಿಗಳು ಅತ್ಯಂತ ಅವಶ್ಯಕ. ಅದರಲ್ಲೂ ಪತಿ ಪತ್ನಿಯರ ನಡುವಿನ ಸಂಬಂಧಗಳ ಕೊಂಡಿಯ ಬಿಗಿಭದ್ರತೆಗೆ ಪರಸ್ಪರ ಬಿಚ್ಚು ನುಡಿಗಳು ಸಹಕಾರಿಯಾಗುತ್ತದೆ. ಪತಿ ಪತ್ನಿಯರ ನಡುವೆ ಸಂಬಂಧಗಳ ಪಾರದರ್ಶಕತೆ ಇದ್ದಾಗ ಸಂಸಾರ ಸುಗಮವಾಗಿ ನಡೆಯುತ್ತದೆ. ಒಂದು ಸಣ್ಣ ಅನುಮಾನ, ಸುಳ್ಳಿನ ಕಿಡಿ ಬರಬರುತ್ತಾ ಸಂಬಂಧಗಳನ್ನೇ ಸುಟ್ಟಿಹಾಕಿಬಿಡಬಹುದು. ಸುಳ್ಳು, ವಂಚನೆ, ಸೋಗಲಾಡಿತನ ಇಬ್ಬರ ನಡುವಿನ ಬಂಧನದ ಕೊಂಡಿಗಳನ್ನು ಸಡಿಲಗೊಳಿಸಬಹುದು. ಆದ್ದರಿಂದ ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ಹೀಗೆ ಸುಳ್ಳು ಹೇಳಿ ಸಂದಿಗ್ಧತೆಯಲ್ಲಿ ಸಿಲುಕಿ ಹಾಕಿಕೊಳ್ಳುವ ಬದಲು ಇರುವ ವಿಷಯವನ್ನು ನೇರವಾಗಿ ತಿಳಿಸಿಬಿಡು. ಖಂಡಿತವಾಗಿ ಲೋಕವಿರೋಧಿ ಎಂಬ ಮಾತು ಬರಬಹುದು ನಿಜ. ಆದರೆ ನೇರ ಮಾತುಗಳಿಂದ ಮನಸ್ಸುಗಳು ಹಗುರವಾಗುವುದು ಸಹ ಅಷ್ಟೇ ಸತ್ಯ. ನಾವಾಡುವ ನೇರವಾದ ಮಾತುಗಳು ತಕ್ಷಣದಲ್ಲಿ ಬೇವಿನಂತೆ ಕಹಿಯಾದರೂ ಅಂತ್ಯದಲ್ಲಿ ಬೆಲ್ಲದಂತೆ ಒಳ್ಳೆಯ ಸಿಹಿಯನ್ನೇ ಕೊಡುತ್ತದೆ. ಸಂಬಂಧಗಳ ನಡುವೆ ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳಲು ನೇರ ಮಾತುಗಳು, ಸೀದಿ ಸಾದ ಬಾತ್ಗಳು ಅತ್ಯಂತ ಅವಶ್ಯಕ. ಇನ್ನು ಮುಂದೆ ಎಂದು ನಿನ್ನ ಗಂಡನ ಮನೆಯವರಿಗೆ ಸುಳ್ಳು ಹೇಳಿ ಸಿಕ್ಕಿಹಾಕಿಕೊಳ್ಳಬೇಡ, ಗೊತ್ತಾಯಿತಾ? ನಾನು ಹೇಳುವುದನ್ನೆಲ್ಲ ಕೇಳಿಸಿಕೊಂಡ ನನ್ನ ಐಶು ದಿಢೀರನೆ ಎದ್ದು ಬಂದು ನನ್ನನ್ನು ಅಪ್ಪಿಕೊಂಡು, thank you mom, you are the best mom in the world ಎಂದಾಗ ಅವಳ ಹಣೆಗೆ ಹೂ ಮುತ್ತನಿಟ್ಟು ಅಲ್ಲಿಂದ ಎದ್ದೆ. ಸ್ನೇಹಿತರೆ, ನೀವೇ ಹೇಳಿ, ನಿಜವಾದ ತಾಯಿಯ ಕರ್ತವ್ಯ ಇದೆ ಅಲ್ಲವೇ? ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು, ಶುಭವಾಗಲಿ.